ಮೇಡಮ್ ನಮಸ್ತೆ.
ನಮಸ್ತೆ, ನಮಸ್ತೆ.
Good afternoon.
ಎಲ್ಲರೂ ದಯವಿಟ್ಟು
ಬನ್ನಿ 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 ಬನ್ನಿ.
Thank you, thank you. ನಮಸ್ಕಾರ. ಇದು Mayura motion pictures ಹಾಗೂ ಐಪ್ಲೆಕ್ಸ್ ನಿರ್ಮಾಣದ Unlock raghava ಸಿನಿಮಾದ trailer launch event by Eagle Media Creation, music on A2 Music, location partner MMB Legacy, PRO Sudhindra Venkatesh ಅವರು, ಅದೇ ರೀತಿಯಾಗಿ ನಾನು ನಿರೂಪಕಿ ಶಮೀರಾ ಬೆಳುವಾಯಿ. ಮೊಟ್ಟ ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಬಂದಿರುವಂತಹ ನಿಮ್ಮೆಲ್ಲರಿಗೂ ಜೋರಾದ ಚಪ್ಪಾಳೆಯ ಮೂಲಕ ಪ್ರೀತಿಯ ಸ್ವಾಗತವನ್ನ ಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಇವತ್ತಿನ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರ ಪ್ರೀತಿಯ ನಗುವಿನ ಒಡೆಯನ ಒಡತಿ, ನಮ್ಮ ಹೊಸ ಸಿನಿಮಾಗಳಿಗೆ ಪ್ರತಿ ಹೆಜ್ಜೆಯಲ್ಲೂ ಜೊತೆಯಾಗಿ ನಿಲ್ಲುವಂತಹ ಕರ್ನಾಟಕದ ಹೆಮ್ಮೆಯ ನಿರ್ಮಾಪಕಿ ಶ್ರೀಮತಿ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಬಂದಿದ್ದಾರೆ. ಮ್ಯಾಮ್, ಹಾರ್ಟ್ಲಿ welcome ma'am. ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮೊಂದಿಗೆ ಮುಖ್ಯ ಅತಿಥಿಗಳೆಲ್ಲರೂ ಇದ್ದಾರೆ. ನಮ್ಮ ಬ್ಯೂಟಿಫುಲ್ ಆದಂತಹ Unlock raghava ಸಿನಿಮಾ ತಂಡ ನಮ್ಮ ಜೊತೆಗಿದೆ. ಅವರೆಲ್ಲರನ್ನ ಪರಿಚಯ ಮಾಡೋಣ. ಅದರ ಜೊತೆಯಾಗಿ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮ್ಮ ಸಿನಿಮಾ ತಂಡದ ಪರವಾಗಿ ಚಪ್ಪಾಳೆಯೊಂದಿಗೆ ಆತ್ಮೀಯ ಸ್ವಾಗತವನ್ನ ಕೊಡ್ತಾ ಇದ್ವಿ. ಈಗಷ್ಟೇ ನಮ್ಮ ಕಾರ್ಯಕ್ರಮಕ್ಕೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಮಾಜಿ ಅಧ್ಯಕ್ಷರಾಗಿರುವ ಭಾಮಾ ಹರೀಶ್ ಸರ್ ಬಂದಿದ್ದಾರೆ. ಅವ್ರಿಗೂ ಕೂಡ ಪ್ರೀತಿಯ ಸ್ವಾಗತವನ್ನ ಕೊಡ್ತಾ ಇದ್ದೀವಿ. ಏನು
ಮೇಡಮ್ ಸ್ವಲ್ಪ ಹತ್ರ ಬನ್ನಿ, ಹಿಂದೆ ಇರೋರು ಬನ್ನಿ, ಹತ್ರ ಬನ್ನಿ.
Unlock Raghava ಚಿತ್ರದ ಟ್ರೈಲರ್ ಲಾಂಚ್ ಕಾರ್ಯಕ್ರಮಕ್ಕೆ ಇದೀಗ ದೀಪ ಬೆಳಗೋದ್ರ ಮೂಲಕ ಅಧಿಕೃತ ಚಾಲನೆಯನ್ನ ನಮ್ಮೆಲ್ಲ ಪ್ರೀತಿಯ ಮಹಿಳಾ ಮಣಿಗಳು ನೀಡ್ತಾ ಇದ್ದಾರೆ. Yeah, you can clap, no problem. Trailer ಅನ್ನ ರಿಲೀಸ್ ಮಾಡಬೇಕು ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಮ್ಯಾಮ್, ಆ ಕಡೆ please.
Unlock Raghava trailer launch.
Thank you ma'am, thank you so much. ಪ್ರೀತಿಯ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ವಿ. Thank you, thank you so much for your precious time ma'am, thank you so much.